ಸುದ್ದಿಗಳನ್ನ ನೋಡ್ತಾ ಹೋಗೋಣ. Gauribidanuru ಇನ ರಾಜಕಾರಣದಲ್ಲಿ ಭಾರಿ ಸಂಚಲನ ಆಗಿದೆ. ಶಾಸಕ ಪುಟ್ಟಸ್ವಾಮಿ ಗೌಡರಿಗೆ ಆಪ್ತರಿಂದಲೇ ಬಿಗ್ ಶಾಕ್ ಆಗಿದೆ. Gauribidanuru ಇನ ರಾಜಕಾರಣದಲ್ಲಿ ಭಾರಿ ಸಂಚಲನ ಆಗಿದೆ. ಅದರಲ್ಲೂ ಕೂಡ ಎಂಎಲ್ಎ ಪುಟ್ಟಸ್ವಾಮಿ ಗೌಡರಿಗೆ ಆಪ್ತರಿಂದಲೇ ಬಿಗ್ ಶಾಕ್ ಆಗಿದೆ. ಎಲೆಕ್ಷನ್ ವೇಳೆ ಬೆಂಬಲಕ್ಕೆ ನಿಂತಿದ್ದವರಿಂದಲೇ ಈಗ ವಿರೋಧ ವ್ಯಕ್ತವಾಗ್ತಿದೆ. ಶಾಸಕನ ವಿರುದ್ಧ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ H V Manjunath ಕಿಡಿಕಾರಿದ್ದಾರೆ. ಚುನಾವಣೆ ವೇಳೆ Puttaswamy Gowda ಪರ ನಿಂತದ್ದಕ್ಕೆ ಕ್ಷಮೆಯಾಚನೆಯನ್ನ ಮಾಡಿದ್ದಾರೆ. ನಮ್ಮ ಚುನಾವಣೆಗೂ ಮೊದಲು ಇದ್ದಂತ ನಿರೀಕ್ಷೆಗಳು ಸುಳ್ಳಾಗಿವೆ. Gauribidanuru ಕ್ಷೇತ್ರದಲ್ಲಿ ಹಣದ ರಾಜಕೀಯ ನಡೀತಾ ಇದೆ, ನಡೆಸ್ತಿದ್ದಾರೆ. ಮಣ್ಣಿನ ಮಕ್ಕಳಿಗೆ ನ್ಯಾಯ ಸಿಗ್ತಿಲ್ಲ ಅಂತ ಮಂಜುನಾಥ್ ಆರೋಪವೊಂದನ್ನ ಮಾಡಿದ್ದಾರೆ. ಹೀಗಾಗಿ ಶಾಸಕರ ಜೊತೆ ಇದ್ದವರು, ಅವರ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡವರೇ ಈಗ ಅಸಮಾಧಾನವನ್ನ ಹೊರಗಾಕ್ತಿದ್ದಾರೆ. Gauribidanuru ಇನ ಶಾಸಕರಾಗಿರುವಂತಹ Puttaswamy Gowda ಅವರ ವಿರುದ್ಧ ಗಂಭೀರ ಆರೋಪಗಳಿದು. ಶಾಸಕರು ಪುಡಿ ರೌಡಿಗಳನ್ನ ಸಾಕ್ತಾ ಇದ್ದಾರೆ, ಅಮಾಯಕರ ಮೇಲೆ ದೌರ್ಜನ್ಯ ಮಾಡ್ತಿದ್ದಾರೆ. ಚುನಾವಣೆ ಸಂದರ್ಭದಲ್ಲಿ ಇವರ ಪರ ಮತ ಹಾಕಿ ಅನ್ನೋದಾಗಿ ಅವ್ರ ಜೊತೆ ನಾವೇನಿದ್ವಲ್ಲ, ಅದಕ್ಕೆ ಈಗ ಕ್ಷಮೆಯನ್ನ ಯಾಚಿಸ್ತೇನೆ ಅನ್ನೋದಾಗಿ ಬಹಿರಂಗವಾಗಿ ಹೇಳಿದ್ದಾರೆ.
ಪ್ರಜ್ಞೆ ಒಂದು ದೌರ್ಜನ್ಯ ಶುರು ಆಗ್ಬಿಟ್ಟಿದೆ. ಸಮಾಜಘಾತುಕ ಶಕ್ತಿಗಳನ್ನ ಆಯಕಟ್ಟಿನ ಜಾಗಗಳಲ್ಲಿ ಕೂಡಿಸಿ ಅವ್ರ ಮುಖಾಂತರವಾಗಿ ಗಲಾಟೆಗಳನ್ನು ಮಾಡಿಸ್ತಕ್ಕಂಥ ಪ್ರವೃತ್ತಿಯನ್ನ ಇವತ್ತು ಈ ತಾಲೂಕಿನಲ್ಲಿ ಮಾಡೋದಕ್ಕೆ ಯಾವ ಹೋಬಳಿ ಅತಿ ಹೆಚ್ಚು ಮೆಜಾರಿಟಿಯನ್ನು ಕೊಡ್ತೋ ನಮ್ಮ ಹೊಸೂರು ಹೋಬಳಿ ನಮ್ಮೂರಿಂದಾನೇ ಪ್ರಾರಂಭ ಆಗಿದೆ. ಇದಕ್ಕೆ ಉದಾಹರಣೆ, 3 ದಿನಗಳ ಕೆಳಗೆ ಒಬ್ಬ ದಲಿತರ ಹುಡುಗನ ಮೇಲೆ, ಒಬ್ಬ ಅಲ್ಪಸಂಖ್ಯಾತನ ಮೇಲೆ ಆದಂತ ದಾಳಿ ಮಾಡಿದವ್ರು ಯಾರು ಇವ್ರಿಗೆ ಓಟ್ ಹಾಕ್ದಾರಲ್ಲ. ಮಾನ್ಯ ಶಾಸಕರು ಹೇಳ್ಬೋದು, ನನಗೂ ಇದಕ್ಕೇನು ಸಂಬಂಧ ರೀ, ಊರಲ್ಲಿ ಯಾರೋ ಗಲಾಟೆ ಮಾಡ್ಕೊಂಡ್ರು, ಯಾವ್ದೋ ಪಂಚಾಯತಿ ವಿಚಾರ. ಇಂತಹ ವ್ಯಕ್ತಿಗಳನ್ನ ಪ್ರೋತ್ಸಾಹ ಮಾಡಿದ್ಯಾರೋ? ಇದು ಹೊಸೂರಿಂದ ಪ್ರಾರಂಭ ಆಗಿದೆ, ಇನ್ನು ಬೇಕಾದಷ್ಟಿದೆ. ಬರೀ ಸಮಾಜಘಾತಕ ಶಕ್ತಿಗಳನ್ನ ಮಾತ್ರ ಅಲ್ಲ, ಯಾವ್ಯಾವ ರೀತಿ ಇವರಿಗೆ ದುಡಿದಂತ ಅಥವಾ ತಾಲೂಕಿನಲ್ಲಿ ಮರ್ಯಾದಸ್ಥರಾದಂತ ಮುಖಂಡರುಗಳಿಗೆ ಬೆದರಿಕೆಗಳನ್ನ ಹಾಕಿ, ಆಮಿಷಗಳನ್ನು ಒಡ್ಡಿ, ಪರ್ಯಾಯ ರಾಜಕಾರಣಗಳನ್ನು ಸೃಷ್ಟಿ ಮಾಡಿ ಮಾಡ್ತಿರ್ತಕ್ಕಂಥದ್ದು ಎಲ್ಲರಿಗೂ ಎಲ್ಲವೂ ಜಗಜ್ಜಾಹೀರ್ ತಾಲೂಕಲ್ಲಿ. ಈಗ ಇಲ್ಲಿರ್ತ ನಾನು ಆಡ್ತಕ್ಕಂಥ ಮಾತು ನನ್ನೊಬ್ಬನ ಮಾತಲ್ಲ, ಈ ತಾಲೂಕಿನಲ್ಲಿ ರಾಜಕೀಯ ಪ್ರಜ್ಞೆ ಇರೋದ್ರಲ್ಲಿ ಒಂದು ಕಪ್ಪು ಚುಕ್ಕೆ ಈ ತರದಿಲ್ಲದಂತ ನನ್ನ ಮೇಲೆ ಇವತ್ತು Gauribidanuru ನ ಪೊಲೀಸ್ ಠಾಣೆಯಲ್ಲಿ ದೂರು ಕೊಡ್ತಕ್ಕಂತ ಮಟ್ಟಕ್ಕೆ ಇವರು ಬೆಳೆಸ್ದಂಥವ್ರು. ಇವ್ರಿಗೆ ಸಂಬಂಧ ಇಲ್ಲ, ಹೆಂಗಾಗುತ್ತೆ? ಅವರು ದುಡ್ಡು ಕೊಟ್ಟು ಇವ್ರು ರಾಜ್ಯೋತ್ಸವ ಮಾಡಿಸ್ತಾರೆ. ಅವರನ್ನ ಬಂದು ಇವನು ಈ ಊರಿನಲ್ಲಿ ಹುಟ್ಟಿದಂತ ನರಸಿಂಹಯ್ಯನವರು ಹುಟ್ಟಿದ ನಂತರ ಹುಟ್ಟಿದ ಮಹಾತ್ಮ ಅನ್ನೋ ರೀತಿಯಲ್ಲಿ ಇವರು ಭಾಷಣ ಮಾಡ್ತಾರೆ. ಇಂಥವ್ರನ್ನ ಇಟ್ಕೊಂಡು ಇವರು ಈ ತಾಲೂಕಿನಲ್ಲಿ ರಾಜಕೀಯ ಮಾಡೋದಾ ಅಂತ. ಮಾನ್ಯ ಶಾಸಕರೇ, ಯಾರಾದರೂ ಈ ತಾಲೂಕಿನಲ್ಲಿ ಒಬ್ಬ ಹಿರಿಯರನ್ನು ಕೂಡಿಸ್ಕೊಂಡು ಈ ತಾಲೂಕಿನ ಇತಿಹಾಸದ ಪಾಠವನ್ನು ನೀವು ಮಾಡಿಸ್ಕೊಳ್ಳಿ. ನಮ್ಮ ತಂದೆ ದಿವಂಗತ ವೆಂಕಟ ಸುಬ್ಬಯ್ಯನವರು ಭಯ ಅನ್ನೋ ಪದದ ಅರ್ಥವೇ ಗೊತ್ತಿಲ್ಲದಂತ ರಾಜಕಾರಣಿ. ಎಂತೆಂಥ ಸವಾಲುಗಳನ್ನ ಈ ತಾಲೂಕಿನಲ್ಲಿ ಗೌರವಾನ್ವಿತ ಶಾಸಕರು ಬಹಳ ಅತ್ಯುತ್ತಮವಾದಂಥ ಆಡಳಿತವನ್ನು ಕೊಡ್ತಾರೆ. ಭ್ರಷ್ಟಾಚಾರ ರಹಿತವಾದಂಥ ಒಂದು ಸಾಮರಸ್ಯದ ವಾತಾವರಣ ಈ ತಾಲೂಕಲ್ಲಿ ಮೂಡ್ತದೆ, ಅಭಿವೃದ್ಧಿ ರಾಜಕಾರಣ ಆಗ್ತದೆ ಅಂತೆಲ್ಲ ನಾವು ಕೂಡ ಬಹಳ ನಿರೀಕ್ಷೆಗಳನ್ನ ಇಟ್ಕೊಂಡಿದ್ವಿ. ಆದರೆ ಸುಮಾರು 2.25 ವರ್ಷದ ನಂತರ ನಾನು ನನ್ನ ಮೌನವನ್ನ ಮುರಿಬೇಕಾದಂಥ ಸಂದರ್ಭ ಬಂತು. ಅಭಿವೃದ್ಧಿಯ ರಾಜಕಾರಣಕ್ಕಿಂತಲೂ ಬೆದರಿಕೆಯ ರಾಜಕಾರಣ ಈ ತಾಲೂಕಿನಲ್ಲಿ ಅತ್ಯಂತ ಒಂಥರ ವಿಜೃಂಭಿಸ್ತಾ ಇದೆ ಇವತ್ತು. ಮುಖ್ಯವಾಗಿ ಹಣದ ಬಲ. ಸಣ್ಣ ಸಣ್ಣ ಚುನಾವಣೆಗಳಿಗೂ ಒಂದು ಡೈರಿ ಇರ್ಬೋದು, ಸೊಸೈಟಿ ಇರ್ಬೋದು, PLD bank ಚುನಾವಣೆ ಇರ್ಬೋದು, ಈ ರೀತಿಯಾದಂಥ ಅಪಾತ್ರರಾದಂಥ ವ್ಯಕ್ತಿಗಳಿಗೆ, ಯಾವುದೇ ಬದ್ಧತೆ ಸಿದ್ಧಾಂತ ಇಲ್ಲದಂಥ ವ್ಯಕ್ತಿಗಳ ಮೇಲೆ ಕೋಟ್ಯಾಂತರ ರೂಪಾಯಿಗಳ ಬಂಡವಾಳಗಳನ್ನು ಹಾಕಿ ಅವರನ್ನ ಆಯಕಟ್ಟಿನ ಜಾಗಗಳಿಗೆ ತಂದು ನಿಲ್ಲಿಸಿಬಿಟ್ರೆ ರಾಜಕೀಯದ ಮೇಲೆ ಯಾವ ಪರಿಣಾಮ ಆಗಬಹುದು ಅನ್ನೋದನ್ನ ನಾವು ಈ ತಾಲೂಕಲ್ಲಿ ಇವತ್ತು ನೋಡ್ತಿದ್ದೇವೆ. ಈ Gauribidanuru ತಾಲೂಕಿನ ಒಬ್ಬ ಮಗನಾಗಿ ಈ ತಾಲೂಕು ನನ್ನ ಕಣ್ಣೆದುರಿಗೆ ತನ್ನ ಮೌಲ್ಯಗಳನ್ನು ಕಳೆದುಕೊಂಡು ಅವನತಿ ಹೊಂದುತ್ತಾ ಇದೆ ಅಂತಕ್ಕಂಥ ಭಯದಿಂದ ನಾನು ಈ ಪತ್ರಿಕಾಗೋಷ್ಠಿಯನ್ನ ಮಾಡ್ತಾ ಇದ್ದೇನೆ. ಇದು ಬಹಳ ಮುಖ್ಯವಾದ ಅಂಶ. ಯಾವುದೇ ಚುನಾವಣೆಗೆ ನಾನು ಈ ತಕ್ಷಣ ನಿಲ್ಬೇಕಿಲ್ಲ, ಯಾವುದೇ ಜಿಲ್ಲಾ ಪಂಚಾಯತಿ ಗಿಂಚಾಯತಿ ಪಂಚಾಯತಿ ನಿಲ್ಲೋನಲ್ಲ ನಾನು. ಈಗ ನಾನು ಆಡ್ತಕ್ಕಂಥ ಮಾತುಗಳು ಈ ತಾಲೂಕಿನ ಎಲ್ಲ ಮಕ್ಕಳಿಗೆ, ಈ ತಾಲೂಕನ್ನ ಪ್ರೀತಿಸ್ತಕ್ಕಂಥವ್ರಿಗೆ, ಪಕ್ಷಾತೀತವಾಗಿ ಅವರು ಕಾಂಗ್ರೆಸ್ನಲ್ಲಿರ್ಬೋದು, ಬಿಜೆಪಿಲಿರ್ಬೋದು, JDS ಅಲ್ಲಿರ್ಬೋದು, KHPನಲ್ಲಿರ್ಬೋದು, ರೈತ ಸಂಘದವರಾಗಿರ್ಬೋದು, ದಲಿತ ಸಂಘಟನೆಯವರಾಗಿರ್ಬೋದು, ಅಲ್ಪಸಂಖ್ಯಾತರಾಗಿರ್ಬೋದು, Gauribidanuru ತಾಲೂಕಿನ ಮಣ್ಣಿನ ಮಕ್ಕಳಿಗೂ ಯೋಚನೆ ಮಾಡಬೇಕಾದಂಥ ವಿಚಾರ ಇದು.
ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ ಚಿಕ್ಕಬಳ್ಳಾಪುರದ ಪ್ರತಿನಿಧಿ ರಾಜಪ್ಪ. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ರಾಜಪ್ಪ, ಏನಿದು ಕತೆ? MLA ಅವರು ಪುಡಿರೌಡಿಗಳನ್ನ ಬೆಳೆಸ್ತಿದ್ದಾರೆ, ಅವರು ಹಣದ ರಾಜಕೀಯ ಮಾಡ್ತಿದ್ದಾರೆ, ಎಲ್ಲವೂ ಅಲ್ಲೋಲ ಕಲ್ಲೋಲ ಆಗ್ತಿದೆ ಅಂತ ಆಪ್ತ ವಲಯದಲ್ಲಿ ಗುರುತಿಸ್ಕೊಂಡಿರುವಂತ ಮಂಜುನಾಥ್ ಅವರೀಗ ಈ ರೀತಿಯ ಗಂಭೀರ ಆರೋಪ ಮಾಡ್ತಿದ್ದಾರಲ್ಲ, ಇದಕ್ಕೆ ಏನು ಕಾರಣ? ಏನ್ ಆಗ್ತಾ ಇದೆ ರಾಜಕೀಯ ವಲಯದಲ್ಲಿ Gauribidanuru ನಲ್ಲಿ? ಹೆಚ್ಚಿನ ಅಪ್ಡೇಟ್ಸ್ ನೀಡ್ತಾ ಹೋಗೋದಾದ್ರೆ ರಾಜಪ್ಪ.
ಅಖಿಲೇಶ್, ಖಂಡಿತ ಏನು Gauribidanuru ರಾಜಕಾರಣದಲ್ಲಿ ಈಗಾಗಲೇ ಸಂಚಲನ ಮೂಡಿರ್ತಕ್ಕಂಥದ್ದು. ಇನ್ನು ಹೊಸೂರಿನ ಮಾಜಿ ಜಿಲ್ಲಾ ಪಂಚಾಯತಿ ಅಧ್ಯಕ್ಷ H V Manjunath ರವರು ಏನು ಈಗ ಹಾಲಿ ಏನು ಶಾಸಕರಿದ್ದಾರೆ ಪುಟ್ಟಸ್ವಾಮಿ ಗೌಡರು ಅವರ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿದ್ದವರು. ಅವರು ಈಗ ಸ್ವತಃ ಶಾಸಕರ ವಿರುದ್ಧವೇ ತಿರುಗಿ ಬಿದ್ದಿರ್ತಕ್ಕಂಥದ್ದು. ಒಂದು ಪತ್ರಿಕಾಗೋಷ್ಠಿ ಮಾಡುವ ಮುಖಾಂತರ ತಮ್ಮ ಅತೃಪ್ತತೆಯನ್ನ ಬಹಿರಂಗಪಡಿಸಿರ್ತಕ್ಕಂಥದ್ದು. ಇವರೆಲ್ಲರೂ ಸೇರಿ ಏನು JK Satish ಮತ್ತೆ JC Satish ಮತ್ತು ಇವರೆಲ್ಲರೂ ಸೇರ್ಕೊಂಡು, ಇವರೆಲ್ಲರೂ ಕೂಡ ಪ್ರಭಾವಿ ಮುಖಂಡರು Gauribidanuru ತಾಲೂಕಿನಲ್ಲಿ, ಇವರೆಲ್ಲರೂ ಸೇರ್ಕೊಂಡು ಇವತ್ತು ಶಾಸಕರ ವಿರುದ್ಧ ತೊಡೆ ತಟ್ಟಿದ್ದಾರೆ ಅಂತ ಹೇಳ್ಬೋದು. ತಾಲೂಕಿನ ಹೊಸೂರಿನಲ್ಲಿ ಬುಧವಾರ ಜಿಲ್ಲಾ ಪಂಚಾಯತಿ ಅಧ್ಯಕ್ಷ H V Manjunath ರವರು ಈಗ ಮಹತ್ತರವಾದ ಸುದ್ದಿಗೋಷ್ಠಿ ನಡೆಸಿ ತಮ್ಮ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಈ ವೇಳೆ ಜಿಲ್ಲಾ ಪಂಚಾಯತಿ ಮಾಜಿ ಅಧ್ಯಕ್ಷರಾದ H V Manjunath ಅವರು ಮಾತಾಡ್ತಾ, ನಮಗೆ ಕ್ಷೇತ್ರದಲ್ಲಿ ಯಾವುದೇ ಚುನಾವಣೆಗೆ ಮನ್ನಣೆ ಕೊಡ್ತಾ ಇಲ್ಲ, ಕ್ಷೇತ್ರದ ಹಣದ ರಾಜಕಾರಣ ನಡೆದಿದೆ, Gauribidanuru ಲ್ಲಿ ಮಣ್ಣಿನ ಮಕ್ಕಳಿಗೆ ನ್ಯಾಯ ಸಿಗ್ತಾ ಇಲ್ಲ, ಇಡೀ ವ್ಯವಸ್ಥೆ ಕೆಟ್ಟು ಹಾಳಾಗೋಗಿದೆ, ಸಾಮಾಜಿಕ ಸಾಮರಸ್ಯ ನಾಶ ಆಗಿದೆ, ಮಾನ ಮರ್ಯಾದೆ ಇಲ್ಲ, ಯಾರಿಗೂ ಕೂಡ ರಾಜಕಾರಣ ಮಾಡೋದು ಸಾಧ್ಯ ಆಗ್ತಾ ಇಲ್ಲ, ಅಮಾಯಕರ ಮೇಲೆ ದೌರ್ಜನ್ಯ ಆಗ್ತಾ ಇದೆ, ಶಾಸಕರು ಸಮಾಜಘಾತಕ ಶಕ್ತಿಗಳನ್ನ ಜೊತೆಗಿಟ್ಟುಕೊಂಡು ಆ ಸಮಾಜದ ಸ್ವಾಸ್ಥ್ಯವನ್ನ ಕೆಡಿಸ್ತಾ ಇದ್ದಾರೆ ಅಂತೇಳಿ ಆರೋಪ ಮಾಡ್ತಾ ಇದ್ದಾರೆ. ಇನ್ನು ಶಾಸಕರ ಕ್ಷೇತ್ರ ಹಿರಿಯ ರಾಜಕಾರಣಿಗಳನ್ನ ಜೊತೆಯಲ್ಲಿ ಇಟ್ಕೊಂಡು ಕೆಲಸ ಮಾಡ್ಬೇಕಾಗಿತ್ತು. ಆದ್ರೆ ಈ ಬಗ್ಗೆ ಅವರು ಹಿರಿಯ ರಾಜಕಾರಣಿಗಳನ್ನ ಒಂದು ಬಿಟ್ಟು ಈಗ ರಾಜಕಾರಣ ಮಾಡ್ತಾ ಇದ್ದಾರೆ. ದಿವಂಗತ RL Jalappa ಏನಿದ್ದಾರೆ, ರಾಜಕೀಯ ಗರಡಿಯಲ್ಲಿ ಬೆಳೆದವರು ಇವರೆಲ್ಲರೂ ಕೂಡ, ಅವರೆಲ್ಲರೂ ಕೂಡ ಇವತ್ತು ರಾಜಕೀಯವಾಗಿ ಬೆಳೆದಂತಹವರು, ಜಿಲ್ಲಾ ಪಂಚಾಯತಿ ಮಾಜಿ ಅಧ್ಯಕ್ಷರುಗಳಾಗಿದ್ದವರು, ಉಪಾಧ್ಯಕ್ಷರಾಗಿದ್ದವರು ಎಲ್ಲರೂ ಕೂಡ ಇವತ್ತು ಸ್ವತಃ ಶಾಸಕರ ವಿರುದ್ಧನೇ ಇವತ್ತು ತಿರುಗಿಬಿದ್ದು ಅವರ ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ. ಒಟ್ಟಾರೆಯಾಗಿ ಈಗಾಗಲೇ ಇದು ಒಂದು ರಾಜಕಾರಣ ಏನಾಗಿದೆ ಅಂದ್ರೆ ಮಾಜಿ ಶಾಸಕರಾಗಿದ್ದ ಶಿವಶಂಕರ ರೆಡ್ಡಿ ಅವರಿಗೆ ಇದು ವರದಾನ ಆಗಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಇದು ಮಾಜಿ ಶಾಸಕರು ಆರು ಬಾರಿ ಗೆದ್ದು ಸಚಿವರುಗಳಾಗಿ ಕೆಲಸ ಮಾಡಿದ್ರು. ಈಗ ಅವರು ಹಾಲಿ ಶಾಸಕರ ವಿರುದ್ಧ ಕಾರಣಾಂತರದಿಂದ ಸೋತಿದ್ರು. ಈಗ ಅವರಿಗೆ ಒಂದು ಒಳ್ಳೆ ಅವಕಾಶ ಸಿಕ್ಕಿದೆ ಅಂತ ಹೇಳ್ಬೋದು. ಈ ಒಂದು ಎಲ್ಲರ ಅತೃಪ್ತರನ್ನ ತಮ್ಮ ಜೊತೆ ಇಟ್ಕೊಂಡು ಮತ್ತೆ ಮುಂದಿನ ದಿನದಲ್ಲಿ ಚುನಾವಣೆ ಗೆಲ್ಲೋದಕ್ಕೆ ಶಿವಶಂಕರ ರೆಡ್ಡಿ ಅವರು ಎಲ್ಲ ರೀತಿ ಪ್ಲಾನ್ ಮಾಡ್ಕೊಂಡಿದ್ರು ಅಂತ ಹೇಳ್ಬೋದು ಅಖಿಲೇಶ್.
ರಾಜಪ್ಪ, ಈಗ ಸದ್ಯ ಇಷ್ಟೊಂದು ಗಂಭೀರ ಆರೋಪಗಳು ಮಾಡ್ತಿದ್ದಾರೆ, ಒಂದೆರಡಲ್ಲ MLAಗಳೇ ಪೋಡಿ ರೌಡಿಗಳನ್ನ ಬೆಳೆಸ್ತಿದ್ದಾರೆ, ಹಣದ ರಾಜಕೀಯ, ಇಷ್ಟೆಲ್ಲ ಆದ್ಮೇಲೆ ಶಾಸಕ ಪುಟ್ಟಸ್ವಾಮಿ ಗೌಡ್ರು ಏನಾದ್ರೂ ಪ್ರತಿಕ್ರಿಯೆ ಕೊಟ್ರಾ ಈ ಬಗ್ಗೆ?
ಅಖಿಲೇಶ್, ಖಂಡಿತ ಇನ್ನೂ ಕೂಡ ಅವರು ಯಾವುದೇ ಪ್ರತಿಕ್ರಿಯೆಗೆ ಮುಂದಾಗಿಲ್ಲ. ಈಗ ಈ ಒಂದು ಚಿಕ್ಕಬಳ್ಳಾಪುರದಲ್ಲಿ ಕೂಡ ಪ್ರದೀಪ್ ಈಶ್ವರ್ ವಿರುದ್ಧ ಕೂಡ ಕೆಲವೊಂದು ಮುಖಂಡರು ತಮ್ಮ ಅಸಮಾಧಾನ ಹೊರಹಾಕ್ತಾ ಇದ್ರೆ, ಇತ್ತ Gauribidanuru ಕ್ಷೇತ್ರದಲ್ಲೂ ಕೂಡ ಹಾಲಿ ಶಾಸಕರಾಗಿರ್ತಕ್ಕಂಥ ಪುಟ್ಟಸ್ವಾಮಿ ವಿರುದ್ಧ ರೊಚ್ಚಿಗೆದ್ದಿದ್ದಾರೆ. ಯಾಕಂದ್ರೆ ಇವ್ರು ಯಾರು ಕೂಡ ಅವರ ಬಗ್ಗೆ ಪ್ರತಿಕ್ರಿಯೆ ಕೊಡ್ತಾ ಇಲ್ಲ. ಈ Puttaswamy Gowda ಅವರು ವಿಶೇಷವಾಗಿ ಪಕ್ಷೇತರ ಅಭ್ಯರ್ಥಿಯಾಗಿ ಬಂದು ಕಾಂಗ್ರೆಸ್ ಅಭ್ಯರ್ಥಿ ಆಗಿರ್ತಕ್ಕಂಥ ಶಿವಶಂಕರ ರೆಡ್ಡಿಯನ್ನ ಸೋಲಿಸ್ತಕ್ಕಂಥವ್ರು. ಈಗ ಅವರು ತಮ್ಮದೇ ಆಗ್ತಕ್ಕಂಥ ವರ್ಚಸ್ಸು ಇಟ್ಕೊಂಡಿದ್ರು. ಆದ್ರೆ ಈ ಕೆಲವು ಲೋಕಲ್ ಚುನಾವಣೆಗಳಲ್ಲಿ ಬೆಂಬಲಿಗರನ್ನ ಒಮ್ಮತಕ್ಕೆ ತಗೊಂತಾ ಇಲ್ಲ, ಜೊತೆ ಇಟ್ಕೊಂತಾ ಇಲ್ಲ. ಅದು ಬಿಟ್ಟು ಬೇರೆ ಹೊರಗಿನಿಂದ ಕರ್ಕೊಂಬಂದು ಜನರನ್ನ ರಾಜಕೀಯ ಮಾಡ್ತಾ ಇದ್ರೆ, ಹಣದ ರಾಜಕೀಯ ಮಾಡ್ತಾ ಇದ್ರೆ, ರಾಜಕೀಯ ತತ್ವಗಳನ್ನ ಮರ್ತ್ಬಿಟ್ಟು ಒಂಥರ ಕಾರ್ಪೊರೇಟರ್ ಲೆವೆಲ್ ಅಲ್ಲಿ ಒಂದು ಇಲ್ಲಿ ಡೆವಲಪ್ಮೆಂಟ್ ಮಾಡಕ್ಕೆ ಹೋಗಿ ಹೊರಟಿದ್ದಾರೆ. ಹೀಗಾಗಿ ಇಲ್ಲಿ ಲೋಕಲ್ ಆಗಿರ್ತಕ್ಕಂಥ ಎಲ್ಲಾ ರಾಜಕೀಯ ಮುಖಂಡರು ಏನಿದ್ದಾರೆ ಅವರೆಲ್ಲರೂ ಕೂಡ ಯಾವುದೇ ರೀತಿಯಾಗಿರ್ತಕ್ಕಂಥ ಮನ್ನಣೆ ಕೊಟ್ಟಿಲ್ಲ. ಹಾಗಾಗಿ ಇವರು ಸ್ವತಃ ಇವತ್ತು ಶಾಸಕರ ವಿರುದ್ಧ ತಿರುಗಿ ಬಿದ್ದಿರ್ತಕ್ಕಂಥದ್ದು, ಅವರ ವಿರುದ್ಧ ತೊಡೆ ತಟ್ಟಿ ಮುಂದಿನ ಚುನಾವಣೆಗಳಲ್ಲಿ ಇವರಿಗೆ ಪಾಠ ಕಲಿಸ್ತೀವಿ ಅಂತಕ್ಕಂಥ ಮಾತನ್ನ ಇವತ್ತು ಹೇಳ್ತಾ ಇರ್ತಕ್ಕಂಥದ್ದು ಅಖಿಲೇಶ್.
ಎಸ್, ಧನ್ಯವಾದಗಳು ರಾಜಪ್ಪ ತಮ್ಮೆಲ್ಲ ಡೀಟೇಲ್ಸ್ಗೆ. ಒಟ್ನಲ್ಲಿ ಈಗ ಅಸಮಾಧಾನ ಭುಗಿಲೆದ್ದಿದೆ ಕ್ಷೇತ್ರದಲ್ಲಿ. ಶಾಸಕರ ವಿರುದ್ಧವೇ ಅವರ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿರುವಂತ H V Manjunath ಅವರು ಕಿಡಿಕಾರ್ತಿದ್ದಾರೆ. ಅವ್ರ ಜೊತೆ ನಿಂತಿದ್ದಕ್ಕೆ, ಅವ್ರಿಗೆ ಬೆಂಬಲ ಕೊಟ್ಟಿದ್ದಕ್ಕೆ ಹಿಂದಿನ ಚುನಾವಣೆಯಲ್ಲಿ ನಾನು ಇವಾಗ ಕ್ಷಮೆ ಕೇಳ್ತೀನಿ, ಸರಿಯಾದ ಕೆಲಸ ಆಗ್ತಿಲ್ಲ, ನಿರೀಕ್ಷೆಗಳು ಏನಿತ್ತು ಯಾವುದು ಕೂಡ ಫಲಿಸಿಲ್ಲ, ಹಾಗಾಗಿ ಅವರ ಗೆಲುವಿಗೇನು ಶ್ರಮ ಪಟ್ಟಿದ್ವಿ ಅವೆಲ್ಲವೂ ಕೂಡ ತಪ್ಪು, ನಮ್ಮ ಈ ನಿರ್ಧಾರ ಏನು ಮಾಡಿದ್ವಿ ಅವ್ರ ಜೊತೆ ಬೆಂಬಲ ಕೊಟ್ಟಿದ್ದು ಅದೇ ತಪ್ಪಾಗ್ಬಿಡುತ್ತೆ ಅನ್ನೋದಾಗಿ ಸುದ್ದಿಗೋಷ್ಠಿಯನ್ನ ಕರೆದು ಕ್ಷಮೆಯನ್ನ ಯಾಚಿಸಿದ್ದಾರೆ. ಆ ಮೂಲಕವಾಗಿ ಈಗ ಶಾಸಕ ಪುಟ್ಟಸ್ವಾಮಿ ಗೌಡ್ರವರಿಗೆ ಅವರ ಆಪ್ತ ವಲಯದಲ್ಲಿದ್ದವರೇ ಬಿಗ್ ಶಾಕ್ ಅನ್ನ ಕೊಟ್ಟಿದ್ದಾರೆ. ಇನ್ನು ಮುಂದಿನ ದಿನದಲ್ಲಿ ಇನ್ನು Gauribidanuriನ ರಾಜಕೀಯದಲ್ಲಿ ಇದು ಯಾವ ರೀತಿಯಾದಂಥ ಪರಿಣಾಮ ಬೀರುತ್ತೆ? ಈಗ ಗಂಭೀರ ಆರೋಪಗಳು ಮಾಡಿದ್ದಾರೆ, ರೌಡಿಗಳನ್ನ ಬೆಳೆಸ್ತಿದ್ದಾರೆ, ಸಮಾಜಘಾತುಕ ಕೆಲಸಗಳಾಗ್ತಿದೆ, ಮತ್ತೊಂದು ಕಡೆಯಲ್ಲಿ ನಮ್ಮ ಬೆಂಬಲಿಗರಿಗೆ ಏನೇ ಆದ್ರೂ ಕೂಡ ಅದಕ್ಕೆ ಶಾಸಕರೇ ಕಾರಣ ಆಗ್ತಾರೆ ಅನ್ನೋದಾಗಿ ಹೇಳಿದ್ದಾರೆ. ಯಾವ ತಿರುವು ಪಡ್ಕೊಳ್ಳುತ್ತೆ ನೋಡಬೇಕು.
ನಿಲ್ಲೋನಲ್ಲ ನಾನು. ಈಗ ನಾನು ಆಡ್ತಕ್ಕಂಥ ಮಾತುಗಳು ಈ ತಾಲ್ಲೂಕಿನ ಎಲ್ಲ ಮಕ್ಕಳಿಗೆ, ಈ ತಾಲ್ಲೂಕನ್ನ ಪ್ರೀತಿಸ್ತಕ್ಕಂಥವ್ರಿಗೆ ಪಕ್ಷಾತೀತವಾಗಿ ಅವರು ಕಾಂಗ್ರೆಸ್ನಲ್ಲಿರ್ಬೋದು, ಬಿಜೆಪಿಲಿರ್ಬೋದು, JDS ಅಲ್ಲಿರ್ಬೋದು, KHPನಲ್ಲಿರ್ಬೋದು, ರೈತ ಸಂಘದವರಾಗಿರ್ಬೋದು, ದಲಿತ ಸಂಘಟನೆಯವರಾಗಿರ್ಬೋದು, ಅಲ್ಪಸಂಖ್ಯಾತರಾಗಿರ್ಬೋದು, Gauribidanuru ತಾಲ್ಲೂಕಿನ ಮಣ್ಣಿನ ಮಕ್ಕಳಿಗೂ ಯೋಚನೆ ಮಾಡಬೇಕಾದಂಥ ವಿಚಾರ ಇದು. ಇವತ್ತು ಹಣದ ಬಲದಿಂದ ತಾವು ಬಹಳ ಕಷ್ಟಪಟ್ಟು ನಮ್ಮಂತ ಅನೇಕ ಮುಖಂಡರುಗಳು ಇವರನ್ನು ಗೆಲ್ಲಿಸೋದಕ್ಕೆ ಇವರು ಕೊಡ್ತಿರ್ತಕ್ಕಂಥ ಕೊಡುಗೆ ಏನು ಈ ತಾಲ್ಲೂಕಿಗೆ ಅಂತಂದ್ರೆ ಇಡೀ ವ್ಯವಸ್ಥೆಯನ್ನ ನಾಶ ಮಾಡ್ತಾ ಇರ್ತಕ್ಕಂಥ. ಈ ತಾಲ್ಲೂಕಿನಲ್ಲಿ ಗೌರವಾನ್ವಿತ ಶಾಸಕರು ಬಹಳ ಅತ್ಯುತ್ತಮವಾದಂಥ ಆಡಳಿತವನ್ನು ಕೊಡ್ತಾರೆ. ಭ್ರಷ್ಟಾಚಾರ ರಹಿತವಾದಂಥ ಒಂದು ಸಾಮರಸ್ಯದ ವಾತಾವರಣ ಈ ತಾಲೂಕಲ್ಲಿ ಮೂಡ್ತದೆ, ಅಭಿವೃದ್ಧಿ ರಾಜಕಾರಣ ಆಗ್ತದೆ ಅಂತೆಲ್ಲ ನಾವು ಕೂಡ ಬಹಳ ನಿರೀಕ್ಷೆಗಳನ್ನು ಇಟ್ಕೊಂಡಿದ್ವಿ. ಆದರೆ ಸುಮಾರು 2.25 ವರ್ಷದ ನಂತರ ನಾನು ನನ್ನ ಮೌನವನ್ನು ಮುರಿಬೇಕಾದಂಥ ಸಂದರ್ಭ ಬಂತು. ಅಭಿವೃದ್ಧಿಯ ರಾಜಕಾರಣಕ್ಕಿಂತಲೂ ಬೆದರಿಕೆಯ ರಾಜಕಾರಣ ಈ ತಾಲೂಕಿನಲ್ಲಿ ಅತ್ಯಂತ ದೌರ್ಜನ್ಯ ಶುರು ಆಗ್ಬಿಟ್ಟಿದೆ. ಸಮಾಜಘಾತುಕ ಶಕ್ತಿಗಳನ್ನ ಆಯಕಟ್ಟಿನ ಜಾಗಗಳಲ್ಲಿ ಕೂಡಿಸಿ ಅವ್ರ ಮುಖಾಂತರವಾಗಿ ಗಲಾಟೆಗಳನ್ನು ಮಾಡಿಸ್ತಕ್ಕಂಥ ಪ್ರವೃತ್ತಿಯನ್ನ ಇವತ್ತು ಈ ತಾಲೂಕಿನಲ್ಲಿ ಮಾಡೋದಕ್ಕೆ ಯಾವ ಹೋಬಳಿ ಅತಿ ಹೆಚ್ಚು ಮೆಜಾರಿಟಿಯನ್ನು ಕೊಡ್ತೋ ನಮ್ಮ ಹೊಸೂರು ಹೋಬಳಿ ನಮ್ಮೂರಿಂದಾನೇ ಪ್ರಾರಂಭ ಆಗಿದೆ. ಇದಕ್ಕೆ ಉದಾಹರಣೆ, 3 ದಿನಗಳ ಕೆಳಗೆ ಒಬ್ಬ ದಲಿತರ ಹುಡುಗನ ಮೇಲೆ, ಒಬ್ಬ ಅಲ್ಪಸಂಖ್ಯಾತನ ಮೇಲೆ ಆದಂತ ದಾಳಿ. ದಾಳಿ ಮಾಡಿದವ್ರು ಯಾರು ಇವ್ರಿಗೆ ಓಟ್ ಹಾಕ್ದವ್ರಲ್ಲ. ಮಾನ್ಯ ಶಾಸಕರು ಹೇಳ್ಬೋದು, ನನಗೂ ಇದಕ್ಕೇನು ಸಂಬಂಧ ರೀ, ಊರಲ್ಲಿ ಯಾರೋ ಗಲಾಟೆ ಮಾಡ್ಕೊಂಡ್ರು, ಯಾವುದೋ ಪಂಚಾಯತಿ ವಿಚಾರ ಅಂತ. ಇಂತಹ ವ್ಯಕ್ತಿಗಳನ್ನ ಪ್ರೋತ್ಸಾಹ ಮಾಡಿದ್ಯಾರೋ? ಇದು ಹೊಸೂರಿಂದ ಪ್ರಾರಂಭ ಆಗಿದೆ, ಇನ್ನು ಬೇಕಾದಷ್ಟಿದೆ. ಬರೀ ಸಮಾಜಘಾತಕ ಶಕ್ತಿಗಳನ್ನ ಮಾತ್ರ ಅಲ್ಲ, ಯಾವ್ಯಾವ ರೀತಿ ಇವರಿಗೆ ದುಡಿದಂತ ಅಥವಾ ತಾಲೂಕಿನಲ್ಲಿ ಮರ್ಯಾದಸ್ಥರಾದಂತ ಮುಖಂಡರುಗಳಿಗೆ ಬೆದರಿಕೆಗಳನ್ನ ಹಾಕಿ, ಆಮಿಷಗಳನ್ನು ಒಡ್ಡಿ, ಪರ್ಯಾಯ ರಾಜಕಾರಣಗಳನ್ನು ಸೃಷ್ಟಿ ಮಾಡಿ ಮಾಡ್ತಿರ್ತಕ್ಕಂಥದ್ದು ಎಲ್ಲರಿಗೂ ಎಲ್ಲವೂ ಜಗಜ್ಜಾಹೀರ್ ತಾಲೂಕಲ್ಲಿ. ಈಗ ಇಲ್ಲಿರ್ತಾ ನಾನು ಆಡ್ತಕ್ಕಂಥ ಮಾತು ನನ್ನೊಬ್ಬ.